ಇವತ್ತು ತೊಂಬತ್ತೆರಡು ವಯೋಮಿತಿ ಇದ್ರೂ ಕೂಡ ಅವರಲ್ಲಿರ್ತಕ್ಕಂಥ ಕಾಳಜಿ, ಕಳಕಳಿ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಅಂತ ಒಬ್ಬ ಪುಣ್ಯವಂತರನ್ನ, ಸಾಹಿತ್ಯದ ಅನಭಿಷಕ್ತ ದೊರೆಯನ್ನ ಈ ಕ್ಷೇತ್ರ ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸ್ತಾ, ವಿಶ್ವ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿಗೆ ಹುಟ್ಟೂರಿನಲ್ಲಿ ಕೃತಜ್ಞಾರ್ಪಣಾ ಸಮಾರಂಭದ ಏರ್ಪಾಡಾಗಿರುವಂಥ ಈ ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿ ನಮ್ಮ ನೆಲ್ ನಮ್ಮೆಲ್ಲರ ನಿರೀಕ್ಷೆಯಂತೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿರುವಂಥ ಕರ್ನಾಟಕ ಘನ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು, ಭಾರತ ಸರ್ಕಾರದ ಸಂಸದರು ಆಗಿರುವಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಕೆಲವೇ ನಿಮಿಷಗಳಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಮೆರಗನ್ನು ಹೆಚ್ಚು ಮಾಡಿರುವಂಥ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಪುತ್ಥಳಿ ಸ್ಥಾಪನೆಗೆ ಭೂಮಿ ಪೂಜೆಗೆ ಆಗಮಿಸಿರುವಂಥ ಮೈಸೂರು ರಾಜವಂಶ ವಂಶಸ್ಥರು, ಮೈಸೂರು ಕೊಡಗು ಮಾನ್ಯ ಸಂಸದರು ಆಗಿರುವಂಥ ಸನ್ಮಾನ್ಯ ಶ್ರೀ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರೇ, ಹಾಗೂ ಈ ಸಮಾರಂಭದ ಕೇಂದ್ರ ಬಿಂದುಗಳು ಪೂಜ್ಯರು ಆಗಿರುವಂಥ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಸಾಹೇಬ್ರೆ, ಶ್ರೀಮತಿ ಎಸ್ ಎಲ್ ಭೈರಪ್ಪ ರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಗೌರವಾನ್ವಿತ ಶ್ರೀ ವಿಶ್ವೇಶ್ವರ ಭಟ್ ಸಾಹೇಬ್ರೆ ಹಾಗೂ ರಮಣಶ್ರೀ ಒಂದು ಉದ್ಯಮದ ಮಾಲೀಕರೇ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಗೋಪಾಲ್ ಸ್ವಾಮಿಯವರೇ, ಪಕ್ಕದ ತಾಲೂಕು ತಿಪ್ಟೂರಾದರೂ ಕೂಡ ನಮಗೆಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇರುವಂಥ ಗೌರವಾನ್ವಿತ ಹಿರಿಯ ಶಾಸಕರು ಆಗಿರುವಂಥ ಶ್ರೀ ಷಡಾಕ್ಷರಿ ಅಣ್ಣನವರೇ, ವೇದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ರಾಜಣ್ಣವರೇ, ಬಸವರಾಜರವರೇ, ದೊರೆಸ್ವಾಮಿ ಅವರೇ, ಈ ಕಾರ್ಯಕ್ರಮದ ಸಂಚಾಲಕರಾಗಿರುವಂಥ ಕೃಷ್ಣ ಪ್ರಸಾದ್ ಅವರೇ, ಮಾತಾಡಿದೆ ಹೇಳ್ದಪ್ಪ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಗೌರವಾನ್ವಿತ ಎಲ್ಲ ಅತಿಥಿ ಗಣ್ಯರೇ, ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಆಗಮಿಸಿರುವಂಥ ಜಿಲ್ಲೆ, ವಿವಿಧ ರಾಜ್ಯಗಳಿಂದ, ವಿದೇಶಗಳಿಂದಲೂ ಕೂಡ ಆಗಮಿಸಿರುವಂಥ ಎಲ್ಲ ಭೈರಪ್ಪ ಸಾಹೇಬರ ಅಭಿಮಾನಿ ಬಂಧುಗಳೇ, ನಮ್ಮ ಚಂದ್ರ SantheShivara ಪಂಚಾಯಿತಿ ಸೇರಿದಂತೆ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಆಗಮಿಸಿರುವಂಥ ಎಲ್ಲ ತಾಯಂದಿರೇ, ಹಿರಿಯರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, SantheShivara ಗ್ರಾಮದಲ್ಲಿ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಇವತ್ತು ಏರ್ಪಾಡಾಗಿದೆ. ಎಸ್ ಎಲ್ ಭೈರಪ್ಪರವರು ವಿಶ್ವ ಸಾಹಿತಿಗಳಾಗಿ ಸಾಹಿತ್ಯ ಲೋಕದ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ನಮ್ಮ ಮುಂದೆ ನಮ್ಮ ಭೈರಪ್ಪ, ನಮ್ಮ ಹೆಮ್ಮೆ ಭಗೀರಥ ಸ್ವರೂಪಿಯಾಗಿ ಇವತ್ತು ಆಸೀನರಾಗಿದ್ದಾರೆ. ವಿಶೇಷವಾಗಿ ಇವತ್ತು SL Bhyrappa ಅವ್ರಿಗೆ SL Bhyrappa ಅವರೇ ಸಾಟಿನ ಹೊರತು ಬೇರೆಯವ್ರನ್ನ ಹೋಲಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ತೊಂಬತ್ತೆರಡನೇ ವಯಸ್ಸಿನಲ್ಲೂ ಕೂಡ ಸಾಹಿತ್ಯದ ಒಂದು ಬೇರನ್ನು ಗಟ್ಟಿಗೊಳಿಸುವಂಥ ನಿಟ್ಟಿನಲ್ಲಿ ಅವರ ಸಾಹಿತ್ಯ ಸೇವೆ ಇವತ್ತು ವಿಶ್ವಕ್ಕೆ ಇವತ್ತು ಜನಪ್ರಿಯವಾಗಿರ್ತಕ್ಕಂಥದ್ದು ಎಂಬತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೈಸೂರು ದಸರಾವನ್ನ ಉದ್ಘಾಟನೆ ಮಾಡಲಿಕ್ಕೆ ಘನ ಸರ್ಕಾರ ಅವರಿಗೆ ಆಹ್ವಾನವಿಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೈರಪ್ಪರವರ ಕೋರಿಕೆ ಒಂದೇ ಆಗಿತ್ತು, ನಮ್ಮ ಹುಟ್ಟೂರಿಗೆ ಕೆರೆಗೆ, ನಮ್ಮ ಊರ ಮುಂದಿನ ಕೆರೆಗೆ ನೇರವಾಗಿ ಒಂದು ಏತ ನೀರಾವರಿ ಯೋಜನೆಯ ಸಂಪರ್ಕವನ್ನು ಕಲ್ಪಿಸ್ಕೊಡಿ ಅಂತ ಒಂದು ರಿಕ್ವೆಸ್ಟ್ ಮಾಡಿದರ ಸಲುವಾಗಿ ಮಾನ್ಯ ಯಡಿಯೂರಪ್ಪ ಸಾಹೇಬರು ಕೂಡ ಸಹಕಾರವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರ ತರುವಾಯ ಈ ರಾಜ್ಯದ ದೊರೆಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಆ ಒಂದು ಗುರಿಯನ್ನು ಮುಟ್ಟೋದ್ರ ಮೂಲಕ ಈ ಕೆರೆಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಈ ಯೋಜನೆ ಫಲಪ್ರದವಾಗಿ ಆಗಲಿಕ್ಕೆ ಅವರು ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಕ್ಷೇತ್ರದ ಶಾಸಕನಾಗಿ ತಮ್ಮೆಲ್ಲರ ಪರವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀರು ಕೊಡ. ಈ ಯೋಜನೆ ಭೈರಪ್ಪ ಸಾಹೇಬರ ಕನಸಿನ ಕೂಸು ಇವತ್ತು ನನಸಾಗಿ ಈ ವೇದಿಕೆ ಮೂಲಕ ಸಂತೋಷದ ನುಡಿಗಳನ್ನು ವಿಶೇಷವಾಗಿ ನುಡಿದಿದ್ದಾರೆ. ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಭಟ್ಟ ಸಾಹೇಬರು ಪ್ರಾರಂಭದಿಂದ ಅಂತಿಮವರೆಗೆ ಈ ಯೋಜನೆ ಯಾವ ರೀತಿ ಕಾರ್ಯರೂಪಕ್ಕೆ ಬಂತು ಎಂಬತಕ್ಕಂಥ ವಿಚಾರವನ್ನು ಕೂಡ ವಿಶೇಷವಾಗಿ ಪ್ರಸ್ತಾಪವನ್ನು ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಬಂಧುಗಳೇ, ಇದು ಇಪ್ಪತ್ತೈದು ಕೋಟಿ ಯೋಜನೆ ಪ್ರಾರಂಭ ಆದಾಗ ಅವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಇದು ರೈತರ ಭೂಮಿಗಳ ಮೇಲೆ ಬರುವಂಥ ಯೋಜನೆಯಾಗಿತ್ತು. ಇದನ್ನು ಪೂರ್ಣ ಪ್ರಮಾಣದಲ್ಲಿ ರಸ್ತೆ ಬದಿನಲ್ಲೇ ಒಂದು ಸರ್ವೆಯನ್ನು ಮಾಡಿಸಿ ಇದನ್ನು ಅಧಿಕೃತವಾಗಿ ಯೋಜನೆಯನ್ನು ಅನುಷ್ಠಾನಗೊಳಿಸುವಂಥ ನಿಟ್ಟಿನಲ್ಲಿ ಕ್ಷೇತ್ರದ ಶಾಸಕನಾಗಿ ಬಹುಶಃ ಕೃಷ್ಣ ಪ್ರಸಾದ್ ಅವರು ಭೈರಪ್ಪನವರುಗಳ ಜೊತೆ ಸಂಪರ್ಕವನ್ನು ಇಟ್ಕೊಂಡು ನಮ್ಮ ಅಳಿಲು ಸೇವೆಯನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಬೇಕಾಗ್ತದೆ. ಬಹುಶಃ ಹಿಂದಿನ ಸರ್ಕಾರದ ಅವಧಿನಲ್ಲೇ ಕಾಮಗಾರಿಯನ್ನು ಪೂಜೆ ಮಾಡಿ ಬಹುಶಃ ಆ ಆ ಜಾಕ್ವೆಲ್ ಜಾಗವನ್ನು ಬಿಡಿಸುವಂಥ ಸಂದರ್ಭದಲ್ಲಿ ತಿಪಟೂರು ಗ್ರಾಮದ ಆ ಭಾಗದ ಸ್ನೇಹಿತರುಗಳು ಕೂಡ ನಮಗೆ ಸಹಕಾರವನ್ನು ನೀಡಿದರು. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಈ ಯೋಜನೆ ಆಗ್ಬೇಕಾದ್ರೆ ಷಡಾಕ್ಷರಿ ಅಣ್ಣವರು ಕೂಡ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ವಿಶೇಷವಾಗಿ ಸಲ್ಲಿಸಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳ್ತಾ, ಈ ಯೋಜನೆ ಪೂರ್ಣಗೊಂಡ ಮೇಲೆ ಬಹುಶಃ ಒಂದು ಎಂಬತ್ತು ಮೀಟ್ರು ತುಂಬ ಕಠಿಣವಾದಂಥ ಸವಾಲಿತ್ತು. ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರು ಕೂಡ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಆ ಎಂಬತ್ತು ಮೀಟರ್ ಉಳುಕೆ ಕಾಮಗಾರಿಗೆ ಸೂಚನೆಯನ್ನು ನೀಡಿ ಅದನ್ನು ತೆರವುಗೊಳಿಸುವಂಥ ನಿಟ್ಟಿನಲ್ಲಿ ಮಾನ್ಯ ಅವರು ಕೂಡ ಸಹಕಾರವನ್ನು ನೀಡಿದರು. ಅವ್ರಿಗೂ ಕೂಡ ನಾನು ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಇವತ್ತು ನುಗ್ಗೇಹಳ್ಳಿ ಯೋಜನೆ ಆಗಬೇಕಾದ್ರೆ ಬಹುಶಃ ಮಲ್ಲೇಗೌಡರು ಪುರುಷಾಮಣ್ಣರು ಇಲ್ಲ, ಪಕ್ಷಾತೀತವಾಗಿ ಅವರ ಕೋರಿಕೆಗೆ ಆ ಯೋಜನೆಯನ್ನು ಹದಿನೆಂಟು ಕೋಟಿ ರೂಪಾಯಿಗೆ ಮಾಡಿಸ್ಕೊಟ್ಟದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅದನ್ನು ಅನುಷ್ಠಾನ ಮಾಡಬೇಕಾದ್ರೆ ಕ್ಷೇತ್ರದ ಶಾಸಕನಾಗಿ ಪೂರ್ಣ ಪ್ರಮಾಣದಲ್ಲಿ ಇನ್ವಾಲ್ವ್ ಆಗಿ ಆ ನೀರನ್ನು ನುಗ್ಗೇಹಳ್ಳಿ ಹಿರೇಕೆರೆಗೆ ತರಿಸುವಂಥ ಕ್ರಿಯ ಪ್ರಯತ್ನವನ್ನು ನೂರಕ್ಕೆ ನೂರು ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ಮಾನ್ಯ ಗೋಪಾಲ ಸ್ವಾಮಿಯವರು ಕೂಡ ಮಾತಾಡಿ, ಇವತ್ತು ಚನ್ನರಾಯಪಟ್ಟಣ ಅಮಾನಿಕೆರೆಯಿಂದ ಜುಟ್ನಳ್ಳಿ ಹಿರಿಸೇವೆ ಯೋಜನೆ ಕೇವಲ ಇಪ್ಪತ್ತೆಂಟು ಕ್ಯೂಸೆಕ್ಸ್ಗೆ ಮಂಜೂರಾಗಿತ್ತು. ಇಪ್ಪತ್ತೆಂಟು ಕ್ಯೂಸೆಕ್ಸ್ಗೆ ಅದನ್ನು ಯಾವ ಕಾರಣದಿಂದ ಹಿರಿಸೇವೆಗೆ ನೀರು ತರಕ್ಕಾಗಲ್ಲ ಅಂತ ಆಲೋಚನೆಯನ್ನು ಮಾಡಿ ಅದನ್ನು ಐವತ್ತೆಂಟು ಕ್ಯೂಸೆಕ್ಸ್ಗೆ ಅದನ್ನು ಹೆಚ್ಚುವರಿ ಮಾಡಿ ಮಾಡುವಂಥ ಸಂದರ್ಭದಲ್ಲಿ ತಾಂತ್ರಿಕ ಸಮಸ್ಯೆ ಬಂತು. ಆವಾಗ ಬಸವರಾಜ ಬೊಮ್ಮಾಯಿ ಸಾಹೇಬರು ಅಧಿಕಾರದಲ್ಲಿ ಇರಲಿಲ್ಲ, ಬೆಳಗಾಂ ಅಧಿವೇಶನ ನಡೀತಿತ್ತು. ಆವಾಗ ಅವರು ಮುಖ್ಯಮಂತ್ರಿ ನೀರಾವರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಒಬ್ಬರು ಇರಿಗೇಷನ್ ಸೆಕ್ರೆಟರಿ ಇದ್ದರು. ಅವರನ್ನ ಅವರ ರೂಮಿಗೆ ಕರೆಸಿದ್ರು. ಬಾ ಬಾಲು ಇಷ್ಟೊತ್ತಿಗೆ ಕರೆಸ್ತೀನಿ, ಬೆಳಗ್ಗೆ ತಿಂಡಿ ಟೈಮ್ಗೆ ನೀನು ಬಂದ್ಬಿಡು ಅಂತ ಕರೆದ್ರು. ಆವಾಗ ಕರೆ ನೋಡಯ್ಯ ಅವೆಲ್ಲ ಗೊತ್ತಿಲ್ಲ, ನಮ್ಮ ಬಾಲಕೃಷ್ಣ ಕ್ಷೇತ್ರದ್ದು ಈ ಯೋಜನೆ ಕ್ಲಿಯರ್ ಮಾಡಬೇಕು ಅಂತ ಕಟ್ಟುನಿಟ್ಟಿನ ಆದೇಶನ ಬೊಮ್ಮಾಯಿ ಸಾಹೇಬರು ಮಾಡಿದರು. ಯಾಕೆಂದರೆ ಆ ಯೋಜನೆ ಆಗ್ಬೇಕಾದ್ರೆ ನಾನು ಅದನ್ನು ನೆನೆಸ್ಕೋಬೇಕಾಗುತ್ತೆ. ಯಾಕೆಂದರೆ ಸಹಾಯ ಮಾಡಿದವ್ರನ್ನ ನಾವು ನೆನೆಸ್ಕೊಳ್ಳೋದವ್ರು ಅದಕ್ಕೆ ಗೌರವ ಇರಲ್ಲ. ಆಕೆ ಅದಕ್ಕೆ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ನಾನು ಏನಂದೆ, ನಾನು ಅಧ್ಯಕ್ಷತೆ ವಹಿಸಿದ್ದೀನಿ, ಆದರೆ ನೀವು ಕೊನೆಗೆ ಮಾತಾಡಬೇಕು ಅಣ್ಣ ಅಂತ ಹೇಳಿದೆ. ಯಾಕೆಂದರೆ ನಾವು ನಿಮ್ಮ ಬಗ್ಗೆ, ನೀವು ಮಾಡಿರ್ತಕ್ಕಂಥ ಸಹಾಯದ ಬಗ್ಗೆ ವೇದಿಕೆ ಮೂಲಕ ಮಾತಾಡದೆ ಹೋದರೆ ಅದಕ್ಕೆ ಗೌರವ ಸಿಗಲ್ಲ. ಆ ದೃಷ್ಟಿಯಿಂದ ಅವ್ರನ್ನ ಕೂರಿಸ್ಕೊಂಡು ನಾವು ಮಾತಾಡುವ ಅವಕಾಶ ಸಿಕ್ಕಿರೋ ಸಂಭಾಗ್ಯ. ಇನ್ನೊಂದನ್ನ ಒಂದು ಮಾತು ಹೇಳ್ತೀನಿ, ನನಗೆ ಸಾಮಾನ್ಯವಾಗಿ ಇರಿಗೇಷನ್ ಪ್ರಾಜೆಕ್ಟ್ ಬಗ್ಗೆ ಹಲವಾರು ವಿಚಾರಗಳನ್ನು ನನ್ನ ಹತ್ರ ಹಂಚ್ಕೊತಾರೆ, ಮನೆಗೆ ಕರ್ಸ್ಕೊಳ್ಳೋರು ಬಾಲು ಬಾಯಲ್ಲಿ ಈ ಥರ. ಯಾಕೆಂದರೆ ಇವತ್ತು ಕೆ ಆರ್ ಎಸ್, ಯಾಕೆಂದರೆ ಇವತ್ತು ಕೆ ಆರ್ ಎಸ್ ನಿರ್ಮಾಣ ಆಗಿದೆ ಅಂದರೆ ಮಹಾರಾಜರ ಆಶೀರ್ವಾದ, ಇವತ್ತು ಒಡೆಯರ ವಂಶಸ್ಥರ ಆಶೀರ್ವಾದ, ಚಿನ್ನವನ್ನು ಅಡವನ್ನ ಇಟ್ಟು ಇವತ್ತು ಆ ಆ ಒಂದು ಕೆ ಆರ್ ಎಸ್ ನಿರ್ಮಾಣಕ್ಕೆ ಒಡೆಯರ ಒಂದು ವಂಶದ ಆಶೀರ್ವಾದವನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ವಿಶ್ವೇಶ್ವರಯ್ಯನವರ ತಾಂತ್ರಿಕ ಒಂದು ಯೋಜನೆ ಮೂಲಕ ಆದಂಥ ಯೋಜನೆ, ಅದಕ್ಕೆ ಕ್ರೆಸ್ಟ್ ಗೇಟ್ಗಳನ್ನು ಬದಲಾವಣೆ ಮಾಡಬೇಕಾಗಿತ್ತು. ಆಗ ನೀರಾವರಿ ಸಚಿವರಿದ್ದರು ಬಸವ ಬೊಮ್ಮಾಯಣ್ಣವರು, ಆಗ ಒಂದ್ಸಲ ಹೇಳಿದರು, ಅಲ್ಲಿ ಆ ತಾಂತ್ರಿಕ ತಜ್ಞರ ಮನೆ ಮುಂದೆ ಒಂದು ಸೇತುವೆ ಮೇಲೆ ಕೂತ್ಬಿಟ್ಟೆ ಕಣೋ, ಏನಾದರೂ ನಾನು ಬದಲಾವಣೆ ಮಾಡ್ತಾ ಇದ್ದೀನಿ, ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನಪ್ಪ ಅನ್ನೋ ಒಂದು ಆಲೋಚನೆಯನ್ನು ಅವ್ರು ಮಾಡ್ತಾ ಮಾಡಿದೆ ಅಂತ ಅಂದರು. ಆಮೇಲೆ ಧೈರ್ಯ ಮಾಡಿ ಅವರು ಕೂಡ ತಾಂತ್ರಿಕ ಪರಿಣಿತರು ಬಸವರಾಜ ಬೊಮ್ಮಾಯಿಯವರು, ಅವರು ಬಹುಶಃ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಅವರು ರಾಜಕೀಯ ಪ್ರವೇಶವನ್ನು ಮಾಡಿದಂಥವ್ರು. ಅದನ್ನು ಯಾವುದೇ ಯಾರೇ ಏನು ಹೇಳಿದ್ರು ಗಟ್ಟಿ ಮನಸ್ಸಿನಿಂದ ಆ ಕ್ರೆಸ್ಟ್ ಗೇಟ್ಗಳನ್ನು ಬದಲಾವಣೆ ಮಾಡುವಂಥ ಕೆಲಸವನ್ನು ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಮಾಡಿರೋದ್ರಿಂದ ಇವತ್ತು ಕೆ ಆರ್ ಎಸ್ ಅಣೆಕಟ್ಟೆ ಸುಭದ್ರವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೃಷ್ಣ ಕಾವೇರಿ ಯೋಜನೆಗಳು ಇವತ್ತು ಸದೃಢವಾಗಿದೆ. ಈ ಮೈಸೂರು ಬೆಂಗಳೂರಿನಲ್ಲಿ ಇವತ್ತು ಒಂದೂವರೆ ಕೋಟಿ ಪಾಪ್ಯುಲೇಷನ್ ಈಗ ಇವತ್ತು. ಏಕೆಂದರೆ ದೇವೇಗೌಡರು ದೇಶಕ್ಕೆ ಪ್ರಧಾನಿಯಾಗಿ ಮುಖ್ಯಮಂತ್ರಿಯಾಗಿ ಸುಮಾರು ಒಂಬತ್ತು ಹತ್ತು ಟಿ ಎಂ ಸಿ ನೀರನ್ನು ಬೆಂಗಳೂರಿಗೆ ಕಾಯ್ದಿರಿಸ್ತಕ್ಕಂಥದ್ದು, ಕೃಷ್ಣ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಟನಾಲ್ ಹೋದಾಗ ಬಾಗೂರು, ನವಿಲೆ ಲಿಫ್ಟ್ ಇರಿಗೇಷನ್ಗಳನ್ನು ಮಾಡಿಕೊಡುವಂಥ ಅವಕಾಶ ಮಾಡಿದರು. ಆ ಯೋಜನೆ ಮೂಲಕನೂ ಕೂಡ ನೀರು ತರುವಂಥ ಪ್ರಯತ್ನ ಮಾಡಿದ್ದೀವಿ ಬೆಳಗುಲಿ ಕೆರೆಯಲ್ಲಿ. ಆದರೆ ತ್ರಾಸಾಗ್ತಾ ಇದೆ, ನೀರನ್ನು ಪೂರ್ಣ ಪ್ರಮಾಣದಲ್ಲಿ ತರಕ್ಕಾಗ್ತಿಲ್ಲ. ಇಲ್ಲಿ ಪ್ರಧಾನರು ವೀರೇಶಣ್ಣವರು ಎಲ್ಲರೂ ಕೂಡ ಇದ್ದಾರೆ ವಿಶೇಷವಾಗಿ. ಆಗ ಅವರ ಮನಸ್ಸಿಗೆ ಬಂದಿದ್ದು, ಏಕೆಂದರೆ ನಾನು ಹುಟ್ಟೂರಿಗೆ ಹತ್ತು ಕೋಟಿ ರೂಪಾಯಿದು ಐದು ಕೋಟಿ ರೂಪಾಯಿದು ಕಟ್ಟಡ ಕಟ್ಟಿದರೆ ಜನಕ್ಕೇನು ಉಪಯೋಗ ಆಗಲ್ಲ, ನನ್ನ ಊರ ಮುಂದಿನ ಕೆರೆಗೆ ಇವತ್ತು ಚಾನಲ್ನಿಂದ ನೀರನ್ನು ತುಂಬಿಸ್ತಕ್ಕಂಥ ಯೋಜನೆಯನ್ನು ಮಾಡಬೇಕು ಎಂಬತಕ್ಕಂಥ ದೃಷ್ಟಿನಲ್ಲಿ ಎಸ್ ಎಲ್ ಭೈರಪ್ಪನವರು ದೊಡ್ಡ ಕೊಡುಗೆಯನ್ನು ಭಾಗಕ್ಕೆ ನೀಡಿದ್ದಾರೆ. ನಾವೆಲ್ಲರೂ ಕೂಡ ಪುಣ್ಯವಂತರು, ಭಾಗ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇವೆ. ಏಕೆಂದರೆ ಅವರ ಸಾಹಿತ್ಯ, ಕವನ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಬಂಧುಗಳೇ. ಅವರಿಗೆ ಈ ವೇದಿಕೆ ಮೂಲಕ ಕ್ಷೇತ್ರದ ಶಾಸಕನಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿಗಳನ್ನು ನೀಡುವಂಥದ್ದಕ್ಕೆ ಅವಕಾಶವನ್ನ ಇವತ್ತು ರಾಜ್ಯ ಕೇಂದ್ರ ಸರ್ಕಾರಗಳು ಮಾಡಿಕೊಡ್ಬೇಕು ಅಂತ ಈ ವೇದಿಕೆ ಮೂಲಕ ಕ್ಷೇತ್ರದ ಶಾಸಕನಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಬಹುಶಃ ಮೈಸೂರು ಸಂಸ್ಥಾನಕ್ಕೆ ವ್ಯಾಪ್ತಿಗೆ ನಾವು ಬರ್ತೇವೆ ಬಂಧುಗಳೇ. ಮೈಸೂರು ಸಂಸ್ಥಾನ ವ್ಯಾಪ್ತಿಗೆ ಒಡೆಯರ ವಂಶಸ್ಥರನ್ನ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಭಾಗದಲ್ಲಿ ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡಿ, ನದಿಗೆ ಅಡ್ಡಲಾಗಿ ಅಣೆಕಟ್ಟೆಗಳನ್ನು ನಿರ್ಮಾಣ ಮಾಡಿ, ಇವತ್ತು ರಸ್ತೆ ಬದಿಗಳಲ್ಲಿ ಮರಗಳನ್ನು ನೆಡೋದ್ರ ಮೂಲಕ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟೋದ್ರ ಮೂಲಕ ಈ ಹದಿಮೂರು ಮೈಸೂರಿನ ಇಂದಿನ ಸಂಸ್ಥಾನ ವ್ಯಾಪ್ತಿಯ ಹದಿಮೂರು ಜಿಲ್ಲೆಗಳು ಅಭಿವೃದ್ಧಿಯ ದಿಕ್ಕಿನಲ್ಲಿ ಸಾಗಿದೆ ಅಂದರೆ ಅದು ಮೈಸೂರು ರಾಜವಂಶಸ್ಥರು ಒಡೆಯರಿಂದ ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮೊನ್ನೆ ಸದನದಲ್ಲೂ ಕೂಡ ಚರ್ಚೆ ಆಗಿದೆ ರಸ್ತೆ ಅಗಲೀಕರಣ ವಿಚಾರದಲ್ಲಿ, ಗುಟ್ಟಳ್ಳಿ ಪ್ಯಾಲೇಸ್ ಹತ್ರ. ಆದರೆ ರಾಜವಂಶಸ್ಥರಿಗೆ ಯಾವುದೇ ಕಾರಣದಿಂದಲೂ ಕೂಡ ಅಗೌರವವನ್ನು ಸೂಚಿಸಬಾರ್ದು ಅಂತ ಸದನದಲ್ಲಿ ಚರ್ಚೆ ಆಗಿದೆ. ಅವ್ರನ್ನ ಕೂತು ಫಲಪ್ರದವಾಗಿ ಚರ್ಚೆ ಮಾಡಿ ಸುಸೂತ್ರವಾಗಿ ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತಲೂ ಕೂಡ ಸದನದಲ್ಲೂ ಕೂಡ ಚರ್ಚೆಯಾಗಿರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಇಪ್ಪತ್ತ್ಮೂರನೇ ತಾರೀಕಿಗೆ ನೆರವೇರಬೇಕಾಯಿತು. ಕಾರಣಾಂತರದಿಂದ ಸ್ವಲ್ಪ ಮುಂದೂಡುವಂಥ ಸನ್ನಿವೇಶ ಆಯಿತು ಬಂಧುಗಳೇ. ಯಾಕೆಂದರೆ ಇದು ಇವತ್ತು ಇವತ್ತು ಬಹುಶಃ ಮುಂದೂಡಿದ್ದೇ ಒಳ್ಳೇದು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲದೆ ಹೋದರೆ ಬಸವರಾಜ ಬೊಮ್ಮಾಯಣ್ಣ ಮತ್ತು ಯದುವೀರ್ ಸಾಹೇಬರು ಬರೋದು ನಮಗೆ ಕಷ್ಟ ಆಗೋದೇನೋ ಅನ್ನೋದು ನನ್ನ ಅಭಿಪ್ರಾಯ. ನಮ್ಮ ಭಾಗ್ಯ ಇಬ್ಬರು ಬಂದಿದ್ದಾರೆ. ಇವತ್ತು ಯದುವೀರ್ ಒಡೆಯರವರು ಕೂಡ ಮೈಸೂರು ಕೊಡಗು ಸಂ ಒಂದು ಎರಡು ಜಿಲ್ಲೆಯ ಸಂಸದರಾಗಿ ಇವತ್ತು ಆ ಭಾಗದ ಜನರಿಗೆ ಸ್ಪಂದನೆ ಇಟ್ಕೊಂಡು ದೊಡ್ಡ ಶಕ್ತಿಯಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅದು ಸ್ವಾಗತಾರ್ಹವಾದಂಥ ವಿಚಾರ ಎಂಬತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಅವರು ನಿನ್ನೆ ದಿವಸ ಬರ್ತಾರೆ ಎಂಬತಕ್ಕಂಥ ವಿಚಾರ ತಿಳಿತು. ಈ ತುರ್ತು ವಿಚಾರಗಳಲ್ಲಿ ಬಹುಶಃ ನಾವು ಕೂಡ ಅವ್ರನ್ನ ನೇರವಾಗಿ ಭೇಟಿಯಾಗಕ್ಕಾಗಲಿಲ್ಲ. ಭೈರಪ್ಪನವರ ಅಭಿಮಾನಿ ಬಳಗ ಅವ್ರನ್ನ ನೇರವಾಗಿ ಭೇಟಿ ನೀಡಿ ಈ ಸಭೆಗೆ ಕರುವ ಕರೆತರುವಂಥ ಅವಕಾಶ ಆಯಿತು. ಅವ್ರ ಕ್ಷೇತ್ರದ ಶಾಸಕನಾಗಿ ವಿಶೇಷವಾಗಿ ಧನ್ಯವಾದಗಳನ್ನು ಈ ಸಮರ್ಪಿಸ್ತೇನೆ. ಇವತ್ತು ಭೈರಪ್ಪ ಸಾಹೇಬರು ಬಹುಶಃ ಬೆಳಿಗ್ಗೆ ಬೆಳ್ಳಿ ರಥದ ಮೂಲಕ ಮೆರವಣಿಗೆಯೊಂದಿಗೆ ಅವರ ಕವನ ಕಾದಂಬರಿಗಳು ಈ ಭಾಗದ ಎಲ್ಲ ಹಳ್ಳಿಯ ರೈತ ಬಾಂಧವರು ಇವತ್ತು ಟ್ಯಾಬ್ಲೋಗಳ ಮೂಲಕ ಪ್ರದರ್ಶನ ಮಾಡುವಂಥ ಕೆಲಸನೂ ಕೂಡ ವಿಶೇಷವಾಗಿ ಮಾಡಿದ್ದೀರಿ. SantheShivara ಈ ಭಾಗದ ಎಲ್ಲ ಜನ, ಎಲ್ಲ ಭಾಗದ ಜನರು ಕೂಡ ಸೇರಿ ಆದರೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಾಡಿದ್ದೀರಾ. ಅದಕ್ಕೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ, ಬಹುಶಃ ಭೈರಪ್ಪ ಸಾಹೇಬರು ಎಂಬತ್ತೈದನೇ ವಯಸ್ಸಿನ ತನಕನೂ ಕೂಡ ಅವರೇ ನೇರವಾಗಿ ಓನಾಗಿ ಈ ವಾಹನವನ್ನು ಚಾಲನೆ ಮಾಡ್ಕೊಂಡು ಸಂತೇಶ್ವರಕ್ಕೆ ಬರುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ರು. ಇವತ್ತು ತೊಂಬತ್ತೆರಡು ವಯೋಮಿತಿ ಇದ್ದರೂ ಕೂಡ ಅವರಲ್ಲಿರ್ತಕ್ಕಂಥ ಕಾಳಜಿ, ಕಳಕಳಿ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಅಂಥ ಒಬ್ಬ ಪುಣ್ಯವಂತರನ್ನ, ಸಾಹಿತ್ಯದ ಅನಭಿಷಕ್ತ ದೊರೆಯನ್ನ ಈ ಕ್ಷೇತ್ರ ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸ್ತಾ, ಅವರು ಶತಾಯುಷಿಗಳಾಗಬೇಕು ಅಂತ ತಮ್ಮೆಲ್ಲರ ಪರವಾಗಿ ಚಿಕ್ಕವನಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ಸಣ್ಣ ಪುಟ್ಟ ಲೋಪಗಳಾಗಿದ್ರೆ ಕ್ಷಮೆ ಇರಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಹೇಳಿ, ಈಗ ಸರ್ಕಾರಕ್ಕೆ ಈಗಾಗಲೇ ಕೂಡ ಮನವಿ ಕೂಡ ಮಾಡಿದ್ದೇವೆ, ಮನೆ ಜಿಲ್ಲಾ ಮಂತ್ರಿಗಳಿಗೂ ಕೂಡ ಮನವಿ ಮಾಡಿದ್ದೇವೆ. ಈ ಏತ ನೀರಾವರಿ ಯೋಜನೆಗೆ SL Bhyrappa ಏತ ನೀರಾವರಿ ಯೋಜನೆ ಅಂತ ನಾಮಕರಣ ಮಾಡಬೇಕು ಅಂತಲೂ ಕೂಡ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ಎಸ್ ಎಲ್ ಭೈರಪ್ಪರವರ ಈ ಕೃತಜ್ಞತಾರ್ಪಣಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಜವಾಬ್ದಾರಿಯುತವಾಗಿ ಸೇವೆ ಮಾಡುವ ಅವಕಾಶ ಕೊಟ್ಟಂಥ ಅವ್ರ ಸಂಚಾಲಕರಿಗೆ, ಅವರ ಅಭಿಮಾನಿ ಬಂಧುಗಳಿಗೆ, ವಿಶೇಷವಾಗಿ SantheShivara ಗ್ರಾಮದ ಸರ್ವರಿಗೆ, ಸುತ್ತಮುತ್ತಲ ರೈತ ಬಾಂಧವರಿಗೆ ನಾನು ವಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.